ಹಾಯ್ ಎಲ್ರಿಗೂ ನಮಸ್ಕಾರ, welcome back to our channel Shylu vlogs. ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಅದು ಇದು ಕೆಲಸ, ಬ್ಯಾಂಕು ಅಂದ್ಕೊಂಡು ಹೋಗಿ ಸಾಕು ಸಾಕು ಹೋಯ್ತು. ಹಾಗಾಗಿ ವ್ಲಾಗೆಲ್ಲ ಮಾಡೋದಕ್ಕಾಗಿರಲಿಲ್ಲ. ಆ್ಯಂಡ್ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ ಯಾವುದ್ರ ಬಗ್ಗೆ ಮಾತಾಡ್ತೀನಿ ಆ್ಯಂಡ್ ಈ ವ್ಲಾಗಲ್ಲಿ ಏನು ಹೇಳ್ತೀನಿ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾರಿ. ಸೊ ಬನ್ನಿ, ಇವಾಗ ನಾನೊಂದು ಲಿಪ್ಸ್ಟಿಕ್ ಹಾಕಿಲ್ಲ, ನಾನೊಂದು ಲಿಪ್ಸ್ಟಿಕ್ ಟ್ರಿಕ್ನ ಯೂಸ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because ಇದು ಎಲ್ಲ ಕಡೆ ಸೋಷಿಯಲ್ ಮೀಡ್ಯಾದಲ್ಲಿ ಫುಲ್ ವೈರಲ್ ಆಗ್ತಿದೆ, ಹಾಗಾಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದು ಮರಿಬೇಡಿ. ಬನ್ನಿ ಇವಾಗ ಲಿಪ್ಸ್ಟಿಕ್ ಅಂತೂ ನಾವು ಹಾಕಿ ಹಾಕ್ತೀವಿ, ಸೊ ಅದ್ರಲ್ಲಿ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ನಿಮಗೂ ತೋರಿಸೋಣ. ಟ್ರೈ ಮಾಡೋದು ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಹೆಂಗೆ ಬರುತ್ತೆ ಅನ್ನೋದನ್ನ ತೋರಿಸ್ತೀನಿ ನಿಮ್ಗೂ. Come on. So, ta-da! Wait. ಇದಕ್ಕೆ ಮ್ಯಾಟ್ ಎಲ್ಲ ತಗೋಬೇಡಿ, ಈ ಥರ ತಗೊಳ್ಳಿ. ಜಸ್ಟ್ ಸ್ಕೆಚಸ್ ಥರ ಇರುತ್ತಲ್ಲ ಲಿಪ್ಸ್ಟಿಕ್, ಆ ಥರ ತಗೊಳ್ಳಿ. ಸೊ ನಾನು ಕಾಜಲ್ ಅಪ್ಲೈ ಮಾಡೋಣ. ಹಿಂಗೆ ಫುಲ್ ನಾವು ಲಿಪ್ ಲೈನರ್ ಏನು ಯೂಸ್ ಮಾಡ್ತೀವಲ್ವ ಹಂಗೆ ಯೂ ಹೆಂಗೆ ಹ್ಞೂ ಓಕೆನಾ? ಸ್ವಲ್ಪ ಆ ಕಡೆ ಈ ಕಡೆ ಹೋದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಲಿಪ್ಸ್ಟಿಕ್ ಹ್ಞೂ ಮಾಡ್ತಾ ಇರಿ. ಇದನ್ನ ಸ್ವಲ್ಪ ಡಾರ್ಕ್ ಆಗಿನೇ ಅಪ್ಲೈ ಮಾಡಿ ಲಿಪ್ಸ್ಟಿಕ್. ಅಂದರೆ ನಾವು ಹಾಕಿರೋ ಲಿಪ್ ಲೈನರು ಫುಲ್ಲು ಸ್ಮರ್ಜ್ ಆಗಬೇಕು, ಅಲ್ಲಿವರೆಗೆ ಮಾಡಿ.
ಅಂದರೆ ಇದು ನನ್ನ ಮುಖಕ್ಕೆ ಅಷ್ಟು ಸೂಟ್ ಆಗಲ್ಲ ನಿಜವಾಗ್ಲೂ. ಯಾರಿಗೆಲ್ಲ ಅಂದರೆ ನಮ್ಮ ಮಮ್ಮಿ ಯೂಸ್ ಮಾಡೋ ಲಿಪ್ಸ್ಟಿಕ್ ಬಂದು ಡಿಟ್ಟೋ ಹಿಂಗೇನೆ. ಅಯ್ಯ, ಬ್ಲ್ಯಾಕ್ ಆಗೋಗಿದೆ ಲಿಪ್ಸ್ಟಿಕ್. ಸೊ ತೋರಿಸ್ತೀನಿ ಬನ್ನಿ ಬೆಳಕಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಅಂದರೆ ನೀವೇನಾದರೂ ಆ ಥರ ಲಿಪ್ಸ್ಟಿಕ್ಸ್ನ ಬ್ರೌನ್ ಶೇಡಲ್ಲಿ ಡಾರ್ಕಾಗಿ ಬೇಕು, ನಮ್ಮದು ಲೈಟ್ ಲಿಪ್ಸ್ಟಿಕ್ ಇದೆ ಅಂದ್ಕೊಂಡ್ರೆ ನೋಡಿ, ಬಟ್ ಇಲ್ಲಿಗೆಲ್ಲ ಹಾಕೊಳ್ಳಿ. ನಾನು ಹಾಕಿಲ್ಲ, ಜಸ್ಟ್ ಟ್ರೈ ಮಾಡಿದ್ದಷ್ಟೇ. ನನಗಂತೂ ಒಂಚೂರು ಸೂಟ್ ಆಗಲ್ಲ ಈ ಥರ ಲಿಪ್ಸ್ಟಿಕ್ಸ್ ಎಲ್ಲ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಟ್ರೈ ಮಾಡ್ಬೋದು, ಬಟ್ don't like it, ಒರೆಸ್ಬಿಡ್ತೀನಿ ಮೊದಲು.
ಆ್ಯಂಡ್ ಇವಾಗ ನಮ್ಮ ಚಿಕ್ಕ ಮಾವ ಬಂದಿದ್ದರು ಊರಿಂದ, ಸೊ ಅವರಿಗೆ ಅಂತ ಮಟನ್ ತಂದಿದ್ವಿ. ಮಧ್ಯಾಹ್ನದ ಅಡುಗೆಗೆ ಮಾಡಿದ್ವಿ ಅಲ್ವಾ, ಅವರು ಬರ್ತಾ ಇರ್ತಾರೆ ಅವಾಗವಾಗ. ಸೊ ಇವಾಗ ಅವ್ರು ಊಟ ಮಾಡ್ತಿದ್ದಾರೆ, ಏನೋ ಫಂಕ್ಷನ್ ಇತ್ತು ಅಂತ ಹೋಗಿದ್ರು. ಬಂದು ಇವಾಗ ಊಟ ರೆಡಿ ಆಗಿತ್ತಲ್ವ, ಸೊ ನಾನು ಹಾಕೊಟ್ಟೆ, ಮಾಡ್ತಾಯಿದ್ದಾರೆ. ಮಮ್ಮಿ ಬುಜ್ಜಿನ ಮಲಗಿಸ್ತಾ ಇದ್ರು. ಬುಜ್ಜಿಗೆ ನಾನು ಇಲ್ಲ ಮಮ್ಮಿ ಇಬ್ಬರಲ್ಲೊಬ್ಬರು ಮಲಗಿಸ್ಬೇಕು. ಸೊ ಹಾಗಾಗಿ ಮಮ್ಮಿನೇ ಮಲಗಿಸ್ತೀನಿ ಅಂತಂದ್ರಲ್ಲ, ನಾನು ಓಕೆ ನೀವು ಮಲಗಿಸ್ಬಿಟ್ಟು ಬನ್ನಿ, ನಾನು ಬುಜ್ಜಿ ಇವಾಗ ಊಟ ಎಲ್ಲ ಹಾಕ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಈ ಕಡೆ ಇದ್ದೆ.
ಸೊ ಓಕೆ, ನಮ್ಮ ಲಿಪ್ಸ್ಟಿಕ್ಕಾಗಿ ನಾವು ಬಂದ್ವಿ. ಸೊ ಅದು ಎಷ್ಟು ಎದ್ದು ಕಾಣಿಸ್ತಾ ಇತ್ತು ಅಂತಂದರೆ ನಮ್ಮನ್ನು ನಾವೇ ನೋಡ್ಕೊಳಕ್ಕಾಗ್ತಿರ್ಲಿಲ್ಲ. ನನಗೆ ಈ ಥರ ಲಿಪ್ಸ್ಟಿಕ್ ಸೂಟ್ ಆಗುತ್ತೆ. ನನಗೆ ರೆಡ್ ಕೂಡ ಅಂದರೆ ಫುಲ್ ಮರೂನ್ ಕಲರ್ ಬರುತ್ತಲ್ಲ, ಬ್ಲಡ್ ಕಲರ್, ಆ ಥರದ್ದೆಲ್ಲ ಸೂಟ್ ಆಗೋದಿಲ್ಲ. ಸೊ ಆ್ಯಂಡ್ ಹೇಳೇ ಬಿಡಲ ಸುನಿಲ್ ಯಾವಾಗ ಬರ್ತಾ ಇದ್ದಾರೆ ಅಂತ? ನಾನು ಹೇಳಲ್ಲ, ನೀವೇ ಗೆಸ್ ಮಾಡಿ. ಸುನಿಲ್ ಬರ್ತಿದ್ದಾರೆ ವೆರಿ ಸೂನ್, ಆದಷ್ಟು ಬೇಗ ಬರ್ತಿದ್ದಾರೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಸುನಿಲ್ ಯಾವ ಡೇಟಿಗೆ ಬರ್ತಿದ್ದಾರೆ ಈ ಮಂತಲ್ಲೇ ಅಂತ ಯಾರಾದರೂ ಕರೆಕ್ಟಾಗಿ ಆ ಡೇಟ್ನ ಮೆನ್ಷನ್ ಮಾಡಿದ್ರೆ, ಫಸ್ಟ್ ಯಾರು ಮೆನ್ಷನ್ ಹೇಳ್ತಾರೆ, ಕಮೆಂಟ್ ಮಾಡ್ತಾರೆ, ಅವರಿಗೆ ನಾನು ಒಂದು ಸರ್ಪ್ರೈಸಿಂಗ್ ಗಿಫ್ಟ್ನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಎಲ್ಲರೂ ಸುನಿಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ, ಸುನಿಲ್ ಯಾವಾಗ ಬರ್ತಿದ್ದಾರೆ, ಸುನಿಲ್ ಯಾವಾಗ ಬರ್ತಾರೆ ಅಂತ ಕೇಳ್ತಿರ್ತೀರ ಅಲ್ವಾ? ಸೊ ಹಾಗಾಗಿ ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಸುನಿಲ್ ಬರೋದು. ಸೊ ನೋಡೋಣ ಯಾರೆಲ್ಲ ಗೆಸ್ ಮಾಡ್ತೀರಾ ಕರೆಕ್ಟಾಗಿ ಅಂತ, ಅವರಿಗೆ ಒಂದು ಸರ್ಪ್ರೈಸಿಂಗ್ ಗಿಫ್ಟ್ನ ಕೊಡೋಣ. ಅವ್ರು ಸುನಿಲ್ ಬಂದಾಗ ಹೇಳ್ತೀನಿ ನಾನು ಏನು ಗಿಫ್ಟು ಏನು ಎತ್ತ ಅಂತ. ಆ್ಯಂಡ್ ಇವಾಗಲಿಂದಾನೇ ಕಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಫಸ್ಟು ಅವರು
ಬರ್ತೀನಿ ಅನ್ನೋ ಡೇಟು ನನಗೆ ಹೇಳಿದ್ದಾರೆ. ಸೊ ಆ ಡೇಟ್ನ ಫಸ್ಟ್ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾರೆ ಅವರಿಗೆ ಒಂದು ಸರ್ಪ್ರೈಸ್ ಕಾದಿದೆ ಅಂತಲೇ ಹೇಳ್ಬೋದು. ಸೊ ಈ ಸಲ ಅಂತೂ ಒಂಥರ ಏನೋ ಎಕ್ಸೈಟಿಂಗ್ ಆಗಿ ನೆನ್ನೆ ವೆಯ್ಟ್ ಮಾಡ್ತಾ ಇದ್ವಿ, because ಅವರು ಪ್ಲ್ಯಾನಿಂಗ್ ಮಾಡ್ಕೊಂಡು ಈ ಸಲ ಬರ್ತಾ ಇರೋದು. ಇಲ್ಲ ಅಂತಂದರೆ ಜನವರಿಗೇನೆ ಬಂದು ಹೋಗಿರೋರು ಆಲ್ರೆಡಿ. ಈ ಸಲ ಒಂದು ಪ್ಲ್ಯಾನಿಂಗ್ ಮೂಲಕ ರಜಕ್ಕೆ ಬರೋಣ ಅನ್ನೋ ಒಂದು ಇಂಟೆನ್ಷನ್ ಇರೋದ್ರಿಂದ ಬರ್ತಿದ್ದಾರೆ. ಸೊ ಹ್ಯಾಪಿ, ನಾನು ಹ್ಯಾಪಿ, ನಾನು ಫುಲ್ ಹ್ಯಾಪಿ ಅಂತ ಹೇಳ್ಬೋದು. ಸೊ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ, ಯಾರೆಲ್ಲ ಕಾಮೆಂಟ್ನ ಮಾಡ್ತೀರಾ ಅದು ಸಖತ್ತಾಗಿ ಐಡೆಂಟಿಫೈ ಮಾಡಿ ಥಿಂಕ್ ಮಾಡಿ. ಅಂದರೆ ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲದೇ ಹೇಳೋದಕ್ಕಂತೂ ಸಾಧ್ಯ ಇಲ್ಲ. ಬಟ್ ಒಂದು ಸಿಕ್ಸ್ ಸೆನ್ಸ್ ಅಂತ ಇರುತ್ತಲ್ಲ, ಒಂದು ಗೆಸ್ ಅಂತ ಇರುತ್ತಲ್ಲ, ಅದ್ರ ಮೂಲಕ ಹೇಳ್ಬಹುದು ಅನ್ನೋದು ನನ್ನ ಅಭಿಪ್ರಾಯ. ನೋಡುವ ಯಾರೆಲ್ಲ ಕಮೆಂಟ್ ಮಾಡ್ತೀರಾ, ಯಾರು ಕರೆಕ್ಟ್ ಆನ್ಸರ್ ಮಾಡ್ತೀರಾ.
ಆ್ಯಂಡ್ ಬಟ್ಟೆ ಎಲ್ಲ ವಾಶ್ ಮಾಡಿದ್ವಲ್ವ ಅವತ್ತು, ವಿಶು ಬಟ್ಟೆ ತುಂಬ ಇತ್ತು ಅಂತ ನೈಟ್ ವಾಶ್ ಮಾಡಿ ಹಾಕಿದ್ವಿ. ಅದನ್ನೆಲ್ಲ ಮಡ್ಚೋದು ಬಾಕಿ ಇತ್ತು. ಸೊ ಇವಾಗ ಅದನ್ನೆಲ್ಲ ಮಡ್ಚ್ಬಿಡೋಣ. ಈವ್ನಿಂಗ್ ಕೂಡ ಆಯಿತು. ಬುಜ್ಜಿ ಆಟ ಆಡ್ತಾ ಇದ್ದಾನೆ, ಅವ್ನಿಗೆ ಸ್ವಲ್ಪ ಓದಿಸ್ಬೇಕು ನಾನು ಆಮೇಲೆ. ಅವನಿಗೆ ಎಕ್ಸಾಮ್ಸ್ ನಡೀತಿದೆ ಅಲ್ವಾ, ಹಾಗಾಗಿ ಓದಿಸೋಣ. ಇವಾಗ ಸ್ವಲ್ಪ ಫ್ರೀ ಟೈಮಲ್ಲಿ ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ರೆ ಸಾಂಬಾರು ಇದೆ, ರೈಸ್ ಮಾಡ್ಕೋಬೇಕು, ಆಮೇಲೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಫೋಲ್ಡ್ ಮಾಡಿ ಮಾಡಿ ಇಡ್ತಾ ಇದ್ದೀನಿ. ಫ್ರೀ ಟೈಮಲ್ಲಿ ಮಾಡ್ಕೊಳ್ಳಿಲ್ಲ ಅಂತಂದರೆ ಎಲ್ಲ ಒಟ್ಟಿಗೆ ಬೀಳುತ್ತೆ ಕೆಲಸ ಎಲ್ಲ. ಸೊ ಅವಾಗ ಜಾಸ್ತಿ ನಮಗೇನೆ ಕೆಲಸ ಆಗೋದು.
Oh my god, juice super.
Yes,
ಅಂತೂ ಇಂತೂ ನನ್ನ ಮಗಳು ಜ್ಯೂಸ್ ಮಾಡ್ತಾಳಪ್ಪ.
ಆರೆಂಜ್ ವೇಸ್ಟ್ ಆಗಬಾರ್ದು ಅಂತ.
Good good. ಇವಾಗ ಇಟ್ಟು ಅವಾಗಲೇ ಹಾಕೋದು.
ಒನ್ ಒನ್ ಮಿನಿಟ್ ಆಯಿತು.
ಓಕೆ.
ಇದು ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಕಲರ್ಫುಲ್ ಆಗದ.
ನಮ್ಮೂರ ಯುವರಾಣಿ ಕಲ್ಯಾಣ.
ಏನೂ ಹಾಕಲ್ಲ ಜ್ಯೂಸ್ಗೆ ಮಮ್ಮಿ, ನ್ಯಾಚುರಲ್ ಜ್ಯೂಸ್ ಮಾಡ್ತೀನಿ ಇವತ್ತು.
ಹೌದಾ? Good good.
ಕುಡಿಸ್ತೀನಿ ನಿಮಗೆ,
ಏನಮ್ಮ, ನನಗೆ ಬೇಡಪ್ಪ.
ನಿಮಗೆ ಕುಡಿಸೋದು.
ಹ್ಞೂ, ಬೇಡ ಬೇಡ ಮಗು, ಬೇಡ ಮಗು, ಬೇಡ ಮಗು, ಹೇಳಿದ ಮಾತ ಕೇಳು ಮಗು.
ಏನೂ ಹಾಕಿರಲ್ಲ ಇದಕ್ಕೆ, ಓನ್ಲಿ ಆರೆಂಜ್ ಬಿಟ್ಟರೆ ಏನೂ ಇಲ್ಲ. She is my mom. ಗಂಟ್ಲೋಗಿದೆ ಅಂತನಾ?
ಎಸ್ ಮಗು, ಎಸ್.
ಏ ಎಳ್ನೀರೇ ಕುಡಿದ್ಬಿಟ್ಟಿದ್ದೀರಂತೆ ಮಮ್ಮಿ.
ಎಳ್ನೀರು ಕೂಡ ಹಂಗಂದ್ಬಿಟ್ಟು ನೀನು ಹಂಗೆ ಮಾಡಿ ಮಾಡಿ ನಾನು ಹಿಂಗೆ ಮಾಡಿರೋದು. ದಿನಕ್ಕೆ ಮೂರು ಮೂರು ಎಳ್ನೀರು, ಅರ್ಧ ಅರ್ಧ ಲೀಟ್ರ್ ಮಜ್ಜಿಗೆ, ಮತ್ತು ಚಿಯಾ ಸೀಡ್ಸು, ನನ್ನ ಏನು ಅನ್ಕೊಂಡಿದ್ಯಾ?
ಅಲ್ಲ ಬಾಡಿ, ಅಯ್ಯೋ ಅದರಿಂದನೇ mummy correct mummy, body ಬಾಡಿ ಕೋಲ್ಡ್ ಆಗಲಿ ಅಂತ ಮಾಡಿದ್ದು ನೋಡಿ ಎಫೆಕ್ಟ್ ಹೆಂಗಾಯ್ತು ಅಂತ.
ಸೌತೆಕಾಯಿ ಎಷ್ಟೆಲ್ಲ ಮಾಡಿದ್ಯಾ ನೀನು ನನಗೆ.
ನಾನು ಕುಡಿತಿದ್ದೆ ನಿಮ್ಮ ಜೊತೆನೇ,
ಇವತ್ತೇನಾದ್ರು ಡಾಕ್ಟ್ರ್ ಹೇಳು?
ಕಮ್ಮಿ ಮಾಡಿ ಅದನ್ನು ಅಂದರು.
ಅಲ್ಲ, ಏನಾಗಿದೆ ಅಂತ ಹೇಳಿದ್ರು ನನ್ನ ಗಂಟ್ಲು ಹೇಳು.
ಗಂಟ್ಲು ಫುಲ್ ಊದ್ಕೊಂಡಿದೆ ಅಂತ ಇನ್ನೇನಂತ ಹೇಳ್ತಾರೆ. ನಮ್ಮ ಮಮ್ಮಿ ಹೇಳೋದು ಮಾತು ಕೇಳಲ್ಲ, ನಾನು ತಂದು ಕೊಟ್ಟೆ ಅಂತ ಕುಡಿದ್ಬಿಟ್ರು.
ಹಾಂ, ಹ್ಞೂ, ನನ್ನ ಮೇಲೆ ಚಾಡಿ ಹೇಳೋದು ಹಂಗಾರೆ.
ಸೊ ಇವಾಗ ಇವಾಗ ಹಂಗಾಯ್ತು ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ. ನೋಡಿ ಮುದ್ದೆ, ಈಗ ಮುದ್ದೆ.
ಅಲ್ಲ, ನಾನು
ಅದಕ್ಕೆ ಆರೆಂಜ್ ಎಲ್ಲ ವೇಸ್ಟ್ ಆಗಿರೋದು, ಯಾಕಂದರೆ ನಮ್ಮ ಮಮ್ಮಿ ವಯಸ್ಸು ಹಂಗಾಗ್ಬಿಟ್ಟು ಆರೆಂಜು ತಿಂತಿದ್ವಿ ಆಗ ಎಲ್ಲ ಬಿರಿ.
ಹಾಂ ಆರೆಂಜ್ ಎರಡು ಎರಡು ಕೆ ಜಿ ತಗೊಂಡು ಎಲ್ಲ ಹಾಳು ಮಾಡಿಟ್ಟಿದ್ದಾಳೆ. ನಾನು ತಿನ್ನಿಲ್ಲ ಅಂದರೆ ಮುಟ್ಬೇಡ.
ಎಸ್, ಹಾಳು ಮಾಡಲ್ಲ. ನಾಳೆನೂ ಒಂದು ಟೈಮ್ ಜ್ಯೂಸ್ ಮಾಡಿಬಿಟ್ಟು ಡ್ರರ್ ಅನ್ಸ್ಬಿಡೋದೆ.
ಹ್ಞೂ, ಡ್ರರ್ ಅನ್ಸ್ಬಿಡ್ತೀನಿ. ಮುದ್ದೆ ರೆಡಿ.
ಕಣ್ಮಣಿ. ಸೊ ಏನು ಅಂದರೆ ಸೀಡ್ಸ್ಗಳೆಲ್ಲ ಹಂಗೆ ತೆಗೆದ್ಬಿಡ್ತಾ ಇದ್ದೀನಿ, ಇಲ್ಲಾಂದರೆ ಸೀಡ್ಸು ಜ್ಯೂಸ್ ಜೊತೆನೇ ಗ್ರೈಂಡ್ ಆಗೋಗುತ್ತೆ, ಏನು ಮರ ಏನು ಬೆಳೆಯಲ್ಲ.
ಏಯ್, ಹಿಂಗೆಲ್ಲ ಮಾಡ್ಬಿಟ್ಟಿಯ ಕಣೆ.
ಹ್ಞೂ ಏನ
ಹೊಟ್ಟೆಲಿ ಒಳಗಡೆ ಗಿಡ ಮರ ಸಸಿ.
ಅದಕ್ಕೆ ಬೇಡ ಅಂದ್ಬಿಟ್ಟು ನಾನು ಇದನ್ನೇ ತಿಂತೀನಂತೆ, ಕಲ್ಲಂಗಡಿ ಬೀಜನೇ.
ಹ್ಞೂ, ಯಾವ್ದಾ ನನಗೆ ಗೊತ್ತು ನೀನು ಏನು ಅಂತ, ಪ್ರಾಣಿ ಅಂತ.
ಹ್ಞೂ ಏನಾಗಲ್ಲ ಫ್ರೆಂಡ್ಸ್, ಅದೆಲ್ಲ ನ್ಯಾಚುರಲ್ ಕೊಟ್ಟರೆ ನೋಡಿ ಎಷ್ಟು ಆರೆಂಜ್, ಒಂದು ಐದು ಆರೆಂಜ್ ತೊಗೊಂಡಿದ್ದೀನಿ. ಸೊ ಡ್ರ್ ಮಾಡಿ.
ಏ, ಬೌಲ್ ಕೊಡಿಜಿನ, ಬೌಲ್ ಕೊಡ್ಕಂದ.
ಹ್ಞೂ ವಾಟರ್ಗ ವಾಟರ್ ವಾಟರ್ ನಮ್ಮ ಮಮ್ಮಿಗೆ ಮುದ್ದೆ ನೋಡಿ ವಂಸ್ತಾ ಇದ್ದಾರೆ ನಮ್ಮ ಮಮ್ಮಿ.
ವಾಟರ್ ವಾಟರ್ ಬೇಕು. ಅನಿಸ್ತಾ ಇಲ್ಲ, ದೃಷ್ಟಿ ಆಗಲ್ಲ, ಎದ್ರಕೊ ಓಡ್ಬಿಡ್ತೀನಿ ನನ್ನ ಮುಖ ನೋಡಿ.
ಹಾಂ ಏ ಮುಖ ಏನು ಕಾಣುತ್ತೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ.
ಮುಖ ತೊಳೆದಿಲ್ಲ, ತಲೆ ಬಾಚಿಲ್ಲ.
It's okay.
ಮುಖ ತೊಳೆದಿದ್ದೀನಿ, ಮುಖಕ್ಕೆ ನೀರು ಹಾಕ್ಬಿಟ್ಟು ಬರೀ ನೀರನ್ನ.
ಮನೇಲಿ ಅಮ್ಮದಿರೆಲ್ಲ ಹಂಗೇನೆ ಫ್ರೆಂಡ್ಸ್.
ಅಲ್ಲ, ಏನಕ್ಕೆ ಅಂದರೆ ಇವತ್ತು ಸ್ವಲ್ಪ ಹೆಲ್ತ್ ಸರಿ ಇಲ್ಲ ಅಲ್ವಾ, ಹಾಗಾಗಿ ಬರೀ ಮುಖಕ್ಕೆ ನೀರು ಹಾಕ್ಬಿಟ್ಟು ಕೂದಲು ಬಾಚ್ತಾನೆ ಹಂಗೆ ಗೋರಿ ಕಟ್ಟಿಬಿಟ್ಟು ಮುಖಕ್ಕೆ ಸ್ನೋ ಹಾಕಿಲ್ಲ, ಪೌಡ್ರ್ ಹಾಕಿಲ್ಲ, ಸ್ಟಿಕ್ಕರ್ ಮಾತ್ರ ಹಣಲಿದೆ, ಹಂಗೆ ಇದ್ದೀನಿ ಅಷ್ಟೇ.
ಹ್ಞೂ ಹಾಂ ಹ್ಞೂ ಹ್ಞೂ ಓಕೆ ಡನ್. ಸೊ ಫ್ರೆಂಡ್ಸ್, ಇದನ್ನು ಗ್ರೈಂಡ್ ಮಾಡ್ಕೊಬೋಣ.
Mummy, yes. See the natural juice. Yes, ಇದನ್ನ ಸೋಸಿ ಆಮೇಲೆ ಕೊಡ್ತೀನಿ. No, no. ತಂಟೆ ಆಮೇಲೆ ಸರ್ವ್ ಮಾಡಕ್ಕೆ ತೋರಿಸ್ತೀನಿ.
ಆ್ಯಂಡ್ ಇವತ್ತಿನ ಅಡುಗೆ ಕೂಡ ರೆಡಿ, ಮುದ್ದೆ ಮಾಡಿದ್ವಿ ಅಷ್ಟೇ, ಸಾಂಬಾರಿತ್ತು ಅಲ್ವಾ. ಸೊ ಇವಾಗ ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see.